ಇತಿಹಾಸ ಪ್ರಸಿದ್ಧ ಕೆರವಾಡ ಹನುಮಾನ್ ದೇವಸ್ಥಾನದಲ್ಲಿ ಅದ್ದೂರಿಯಾಗಿ ಹನುಮ ಜಯಂತಿ ಆಚರಣೆ. ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ಬೈಲೂರು ಗ್ರಾಮದ ಸಮೀಪ ಇರುವ ಇತಿಹಾಸ ಪ್ರಸಿದ್ಧ ಹೊಂದಿದ khanapur ತಾಲೂಕಿನ ಕೆರವಾಡ ಹನುಮಾನ್ ದೇವಸ್ಥಾನದಲ್ಲಿ ಇಂದು ಹನುಮನ ಜಯಂತಿ ನಿಮಿತ್ತ ಅದ್ದೂರಿಯಾಗಿ ಅಭಿಷೇಕ ಹಾಗೂ ಹೋಮ ಹವನ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನೇಗಿಲಯೋಗಿ ರಾಜ್ಯ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷರಾದ ರವಿ ಪಾಟೀಲ್ ಹಾಗೂ ಜಿಲ್ಲಾಧ್ಯಕ್ಷ ಶಂಕರ್ ಬೋಳನ್ನವರು ದಂಪತಿಗಳು ಸಮೇತವಾಗಿ ಆಗಮಿಸಿ ರುದ್ರಾಭಿಷೇಕ ಹಾಗೂ ಹೋಮದಲ್ಲಿ ಭಾಗವಹಿಸಿದರು. ಈ ದೇವಸ್ಥಾನಕ್ಕೆ ಸುಮಾರು ಹದಿನೆಂಟನೆಯ ಶತಮಾನದಲ್ಲಿ ಕಿತ್ತೂರು ಚೆನ್ನಮ್ಮ ಸಂಗೊಳ್ಳಿ ರಾಯಣ್ಣವರು ಈ ದೇವಸ್ಥಾನಕ್ಕೆ ಪೂಜೆ ಸಲ್ಲಿಸುತ್ತಿದ್ದರು ಎಂಬ ಇತಿಹಾಸ ಇದೆ ಎಂದು ಹೇಳಲಾಗುತ್ತದೆ. ಸ್ವಾತಂತ್ರ್ಯದ ನಂತರ ಕಿತ್ತೂರಿನ ದಡ್ಡಿ ಎಂಬ ಕುಟುಂಬದವರು ಇಲ್ಲಿಯವರೆಗೆ ಜೀರ್ಣೋದ್ಧಾರ ಮಾಡುತ್ತಾ ಬಂದಿದ್ದಾರೆ ಎಂದು ಹೇಳಲಾಗುತ್ತದೆ. ಇಂದು ಸುತ್ತಮುತ್ತಲಿನ ಹಳ್ಳಿಗಳಿಂದ ನೂರಾರು ಭಕ್ತಾದಿಗಳು ಆಗಮಿಸಿ ಮಹಾಪೂಜೆಯಲ್ಲಿ ಭಾಗವಹಿಸಿ ಪೂಜೆ ಸಲ್ಲಿಸಿ ಮಹಾಪ್ರಸಾದ ಸ್ವೀಕರಿಸಿದರು. ಪ್ರತಿನಿಧಿ Nagappa Dumnahalli, eighty five news box Kannada.
ಕಾಶ್ಯಪೇಯಂ ಮಹಾದುತಿಂ ತಮೋರಿ ಸರ್ವಪಾಪಘ್ನಂ ಪ್ರಣತೋಷ್ಮಿ ದಿವಾಕರಂ ಸೂರ್ಯದೇವತಾಯ ಸ್ವಹ.
ಸೂರ್ಯಗ್ರಹದೇವತಾ ಇದಂ ನಮಃ.
ಓಂ ಭೋಃ ಸೂರ್ಯಗ್ರಹ ಅಧಿದೇವತಾಯ ಸ್ವಹ.
ಸೂರ್ಯಗ್ರಹಾಧಿದೇವತಾ ಇದಂ ನಮಃ.
ಓಂ ಭುವಃ ಸೂರ್ಯಗ್ರಹ ಪ್ರತ್ಯಧಿದೇವತಾಯ ಸ್ವಹ.
ಸೂರ್ಯಗ್ರಹ ಪ್ರತಿದೇವತಾ ಇದಂ ನಮಃ.
ಅಗ್ನಯೇ ಸ್ವಹ.
ಅಗ್ನಯಾ ಇದಂ ನಮಃ.
ಮಂದಿರದ ಒಂದು ಸ್ವಾಮೀಜಿಯವರು ಇವತ್ತು ಮಾಧ್ಯಮದ ಮುಂದೆ ಇಡೀ ಈ ಥರದ ಒಂದು ಚರಿತ್ರೆ ಬಿಚ್ಚಿಟ್ರು. ಇದು ಹತ್ತೊಂಬತ್ತು ನೂರ ಹದಿನಾರು ಅಲ್ಲಿ ಬ್ರಿಟಿಷರ ಆಳ್ವಿಕೆ ಇದ್ದಾಗ ಇದು ಒಂದು ಬೀಡಿ ತಾಲೂಕಾಗಿತ್ತವ. ಬೀಡಿ ತಾಲೂಕಿಗೆ ಒಳಪಟ್ಟಂಗೆ ಇಲ್ಲಿ ಕ್ರಾಂತಿ ನೆಲ. ಇದು ಬೆಳಗಾವಿ ಜಿಲ್ಲೆ ಗಂಡು ಮೆಟ್ಟಿನ ನಾಡಂತ ಒಂದು ಹೆಸರು ಪಡೆದದ್ದೈತಿ. ಇಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ವೀರರಾಣಿ ಚೆನ್ನಮ್ಮಾಜಿ, ಬೆಳವಡಿ ಮಲ್ಲಮ್ಮ ಇವರೆಲ್ಲ ಒಂದು ದೇಶದ ಸಂಬಂಧ ಹೋರಾಟ ಮಾಡಿದವರು. ಇಲ್ಲಿ ರಾಯಣ್ಣ ಸತತ ಹೋಗೋ ಟೈಮ್ದಾಗ ಬ್ರಿಟಿಷ್ ಪೂರ್ವದಲ್ಲಿ ಇದ್ದಾಗ ಇದು ನಮ್ಮ ಹನ ಹನುಮಂತದೇವರ ಮಂದಿರ. ಇದು ಭಾಳ ಐತಿಹಾಸಿಕ ಮಂದಿರ ಐತಿ. ಇವತ್ತು ಅದನ್ನು ಸ್ವಾಮೀಜಿಗಳು ಇಲ್ಲಿ ಸ್ವಾಮೀಜಿಗಳು ಹೇಳಿದ್ರು, ಇದನ್ನು ಅರವತ್ತೈದು ಎಪ್ಪತ್ತರೊಳಗೆ.
ಬಸಪ್ಪ ಯಲ್ಲಪ್ಪ ತಿಗಡಿ, ಸೆಕೆಂಡ್ ಬೈಲೂರು ತಾಲೂಕು.
ಕಿತ್ತೂರು.
ಹಾಂ,
ಹೇಳ್ರಿ, ಈ ಗುಡಿಗೆ ಸಂಬಂಧಪಟ್ಟಂತ ಇತಿಹಾಸ ನಿಮಗೆ ಏನೇನು ಗೊತ್ತೈತ್ರಿ ಹೇಳ್ರಿ.
ಈ ಗುಡಿ ಸಂಬಂಧಪಟ್ಟಂಥ ಇತಿಹಾಸ ಅಂದ್ರೆ ಸರ, ಇದು ಹದಿನೆಂಟುನೂರ ಐವತ್ತ ಐದರಲ್ಲಿ ಮಲಸತ್ಯ ದೊರೆಗಳು ಇಲ್ಲಿ ಕಿತ್ತೂರಿಂದ ಹಿಡ್ಕೊಂತಾರೆ. ಇಲ್ಲಿ ಕಿತ್ತೂರು, ಕಿತ್ತೂರಿಂದ ಆದ ನಂತರ ಬೈಲೂರು, ಬೈಲೂರಿಂದ ಕೇರಳದಿಂದ ಸಿದ್ಧನ ಗುಡಿಗೆ ಹೋಗ್ತಾರೆ ಸರ್. ಆ ಕಕ್ಕೇರಿ ಬಿಸಂ ಹೋಗಿ ಸಿದ್ಧಗಂಗೆ ಹೋಗ್ತೀರಿ. ಸಿದ್ಧಗಂಗೆ ತಿರುಗಿ ಬರುವಾಗ ಈ ದೇವಸ್ಥಾನ ಬರೀ ಒಂದಿತ್ತಂತೆ. ಅದನ್ನು ಹಂಗೆ ಹಂಗೆ ಇಟ್ಬಿಟ್ರಂತ ಅದನ್ನ ರೀ. ಆಮೇಲೆ ಅವರು ಬರ್ತಾ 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 ಆ ಗುಡಿ ಆ ಚೆನ್ನ ಮಲಸ ದೊರೆಗಳ ಕಟ್ಟಿದಾರಂತ ಗುಡಿ. ಆ ಮಲಸ ದೊರೆಗಳು ಹದಿನ ಹದಿನೆಂಟುನೂರ ಹದಿನಾರನೇ ಇಸ್ವ್ಯಾಗ ತೀರ್ಕೊಂಡ ನಂತರ ಸಂಗೊಳ್ಳಿ ರಾಯಣ್ಣ ಅದೇ ಚೆನ್ನಮ್ಮಾಜಿಯವರು ಅವ್ರು ಕಳಿಸ್ತಾರಂತ ಇಲ್ಲಿ. ಆ ಕಳಿಸೋದ್ರಿಂದ ರಾಯಣ್ಣ ಹೋಗಿ ಬರ್ತಾ ಬರ್ತಾ ಇಲ್ಲೇ ಈ ದೇವಸ್ಥಾನ ಪೂಜೆ ಮಾಡಿದಂಥ ದೇವಸ್ಥಾನ ಸರ್ ಇದು. ಆಮೇಲೆ ರೀ ಆ ಹದ್ ಹದಿನೆಂಟುನೂರ ಹದಿನೆಂಟುನೂರ ಇಪ್ಪತ್ತ ಆರರಲ್ಲಿ ಚ ಸಂಗೊಳ್ಳಿ ರಾಯಣ್ಣವರು ಗೋರಿಗುಡದಲ್ಲಿ ವಾಸವಾಗಿ ಎಷ್ಟೋ ಸೈನಿಕರನ್ನು ಕರ್ಕೊಂಡು ಐವತ್ತು ಜನ ಪುಂಡ್ರನ್ನು ಕಟ್ಕೊಂಡು ವಾಸವಾದ ನಂತರ ಆ ಬೆಳಗ್ಗೆ ಎದ್ದು ಕಕ್ಕೇರಿ ಬಿಸ್ತಮ್ಮ ದೇವಸ್ಥಾನ ತಾಯಿನ ಮತ್ತು ಈ ಕೇರಳ ಹನುಮಂತ ದೇವಸ್ಥಾನ ಪೂಜೆ ಮಾಡಿ ಆಶೀರ್ವಾದ ಪಡೆದ ಬ್ರಿಟಿಷರ ವಿರುದ್ಧ ಹೋರಾಡಿದಂಥ ದೇವಸ್ಥಾನ ಸರ್ ಇದು. ಇದು ದೊಡ್ಡ ಒಂದು ಪವಿತ್ರ ದೇವಸ್ಥಾನ.